ನಿದ್ರೆ ಮಾಡದೆ ಗಾಡಿ ಓಡಿಸೋದು ಸಾವಿಗೆ ಆಹ್ವಾನ ಕೊಟ್ಟಂತೆ. ನಿದ್ರಾಹೀನತೆ ನಿಮ್ಮ ಸಾವಿಗೆ ಕಾರಣ ಆಗ್ಬಹುದು. 21% ಅಪಘಾತಗಳು ನಿದ್ದೆ ಇಲ್ಲದೇನೆ ಆಗ್ತಾ ಇದೆ. ನಿದ್ರಾಹೀನತೆಯು ರಸ್ತೆ ಅಪಘಾತಗಳಿಗೆ ಕಾರಣ ಅನ್ನೋದನ್ನ ಏಮ್ಸ್ ಅಧ್ಯಯನ ವರದಿ ಬಹಿರಂಗಪಡಿಸಿದೆ. ಉತ್ತರಾಖಂಡ್ನಲ್ಲಿ ರಸ್ತೆ ಅಪಘಾತಗಳಿಗೆ ನಿದ್ರೆಗೆ ಸಂಬಂಧಿಸಿದ ಸಮಸ್ಯೆಗಳೇ ಏಕೈಕ ಮುಖ್ಯ ಕಾರಣವಾಗಿ ಹೊರಹೊಮ್ಮತಾ ಇದೆ ಅಂತ ಋಷಿಕೇಶದಲ್ಲಿರುವಂತಹ All India Institute of Medical Sciences AIIMS ನಡೆಸಿದಂತಹ ಅಧ್ಯಯನದಿಂದ ತಿಳಿದು ಬಂದಿದೆ. ಅಷ್ಟಕ್ಕೂ ದೀರ್ಘವಾಗಿ ಟ್ರಕ್, ಲಾರಿ ಚಲಾಯಿಸೋರಿಗೆ ನಿದ್ರಾಹೀನತೆ ಇರತ್ತೆ ಅಂತ ಈ ಅಧ್ಯಯನ ಹೇಳಿರೋದಿಲ್ಲ. ಬದಲಾಗಿ ದೈನಂದಿನವಾಗಿ ಸಣ್ಣ ವಾಹನಗಳನ್ನ ಚಲಾಯಿಸುವವರಿಗೂ ನಿದ್ರಾಹೀನತೆ ಹೆಚ್ಚಾಗ್ತಾ ಇದೆ. ನಿದ್ರಾಹೀನತೆಯಿಂದಾಗಿ ಸಣ್ಣ ವಾಹನ ಚಾಲಕರು ಅಪಘಾತಕ್ಕೆ ಬಲಿಯಾಗ್ತಾ ಇದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಏಮ್ಸ್ ಮನೋವೈದ್ಯಶಾಸ್ತ್ರ ವಿಭಾಗ, ನಿದ್ರಾಹೀನತೆಗೆ ಸಂಬಂಧಿಸಿದ ವಿಭಾಗ ನಡೆಸಿದಂಥ ಸಂಶೋಧನೆ ಅಮೆರಿಕದ ವೈದ್ಯಕೀಯ ಜರ್ನಲ್ ಕ್ಯೂರಿಯಸ್ನಲ್ಲಿ ಪ್ರಕಟವಾಗಿದೆ. ಕುಡಿದು ವಾಹನ ಚಲಾಯಿಸೋದು ಅಪಘಾತಕ್ಕೆ ಕಾರಣವಾಗಲಿದೆ ಅನ್ನೋ ನಿಟ್ಟಿನಲ್ಲಿ ಅಧಿಕಾರಿಗಳು ಆಗಾಗ ಕುಡಿದು ವಾಹನ ಚಲಾಯಿಸೋದರ ವಿರುದ್ಧ ಅಭಿಯಾನಗಳನ್ನ ನಡೆಸ್ತಾ ಇರ್ತಾರೆ. ಆದರೆ ಉತ್ತರಾಖಂಡ್ನಲ್ಲಿ ವಾಸ್ತವವಾಗಿ ಹೆಚ್ಚು ಸಂಕೀರ್ಣವಾಗಿದೆ ಅಂತ ಅಧ್ಯಯನ ಹೇಳುತ್ತೆ. ಅಕ್ಟೋಬರ್ 21 ಮತ್ತು ಏಪ್ರಿಲ್ 2022ರ ನಡುವೆ ಏಮ್ಸ್ಗೆ ದಾಖಲಾದ ವಿವಿಧ ರಸ್ತೆ ಅಪಘಾತಗಳಲ್ಲಿ ಗಾಯಗೊಂಡ ಸುಮಾರು 1200 ವ್ಯಕ್ತಿಗಳನ್ನ ಸಂಶೋಧಕರು ಪರೀಕ್ಷಿಸಿದ್ದಾರೆ. ಈ 575 ಚಾಲಕರಲ್ಲಿ 75% ಜನ ದ್ವಿಚಕ್ರ ಅಥವಾ ತ್ರಿಚಕ್ರ ವಾಹನಗಳನ್ನ ಚಲಾಯಿಸ್ತಾ ಇದ್ರು ಅಂತ ಅಧ್ಯಯನದಲ್ಲಿ ತಿಳಿದು ಬಂದಿದೆ. ಸೊ ಈ ಬಗ್ಗೆ ಅಧ್ಯಯನದ ನಿರ್ದೇಶಕರಾದ ಪ್ರೊಫೆಸರ್ ರವಿ ಗುಪ್ತಾ ಮತ್ತು ಡಾಕ್ಟರ್ ವಿಶಾಲ್ ಧಿಮಾನ್, 21% ಅಪಘಾತಗಳು ಚಾಲಕರು ನಿದ್ರಿಸೋದ್ರಿಂದ ಅಥವಾ ವಾಹನ ಚಲಾಯಿಸುವಾಗ ನಿದ್ರೆಗೆ ಸಂಬಂಧಿಸಿದ ಸಮಸ್ಯೆಗಳು ಎದುರಾಗಿದ್ರಿಂದ ಸಂಭವಿಸಿದೆ ಅಂತ ನಮ್ಮ ಸಂಶೋಧನೆಯಿಂದ ತಿಳಿದು ಬಂದಿದೆ ಅಂತ ಹೇಳಿದ್ದಾರೆ. ಇನ್ನು ಅತಿಯಾದ ಕೆಲಸದಿಂದ ಉಂಟಾಗುವಂತಹ ಬಳಲಿಕೆಯು 26% ಅಪಘಾತಕ್ಕೆ ಕಾರಣವಾಗಿದೆ ಅಂತ ಕೂಡ ಒತ್ತಿ ಹೇಳಿದ್ದಾರೆ. 32% ಅಪಘಾತಗಳಲ್ಲಿ ಮದ್ಯಪಾನ ಒಂದು ಕಾರಣವಾಗಿದ್ರೆ ಈ ಚಾಲಕರಲ್ಲಿ ಅನೇಕರು ನಿದ್ರಾಹೀನತೆ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಮದ್ಯಪಾನ ಅವರ ನಿದ್ರೆಯ ಸಮಸ್ಯೆಯನ್ನ ಇನ್ನಷ್ಟು ಹೆಚ್ಚಿಸಿದೆ ಅಂತ ಅಧ್ಯಯನ ಹೇಳಿದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಆಶ್ಚರ್ಯಕರವಾಗಿ ಸುಮಾರು 68% ನಿದ್ರೆಗೆ ಸಂಬಂಧಿಸಿದ ಅಪಘಾತಗಳು ಅಂಕುಡೊಂಕಾದ ರಸ್ತೆಗಳಲ್ಲಿ ಅಲ್ಲ, ಬದಲಾಗಿ ನೇರ ದೈನಂದಿನ ಓಡಾಡುವ ರಸ್ತೆಗಳಲ್ಲಿ ಸಂಭವಿಸಿದೆ. ಹೆಚ್ಚಿನ ಘಟನೆಗಳು ಸಂಜೆ 6 ಗಂಟೆಯಿಂದ ಮಧ್ಯರಾತ್ರಿವರೆಗೆ ಸಂಭವಿಸಿದೆ. ಜನರು ದಿನವಿಡೀ ಕೆಲಸ ಮಾಡಿ ಸಂಜೆ ವೇಳೆಗೆ ಆಯಾಸಗೊಂಡಿರೋದು ಇದಕ್ಕೆ ಕಾರಣ.
ಸೊ ಈ ಅಧ್ಯಯನ ಚಾಲಕರಲ್ಲಿ ನಿದ್ರಾಹೀನತೆ ಬಗ್ಗೆ ಅರಿವು ಮೂಡಿಸೋ ಜೊತೆಗೆ ಸರಿಯಾದ ನಿದ್ರೆಯ ಆರೈಕೆಯ ಅಗತ್ಯವನ್ನ ಒತ್ತಿ ಹೇಳುತ್ತೆ. ಪ್ರತಿದಿನ 7ರಿಂದ 8 ಗಂಟೆಗಳ ನಿದ್ರೆಯನ್ನು ಖಚಿತಪಡಿಸ್ಕೊಳ್ಬೇಕು. ರಾತ್ರಿ ಇಡೀ ನಿದ್ದೆಯಾಗದೆ ಇರೋದು, ಬೆಳಿಗ್ಗೆ ಆಯಾಸವಾಗೋದು, ದಿನದಲ್ಲಿ ಆಗಾಗ ನಿದ್ರೆ ಬರೋದು ಇವು ನಿದ್ರಾಹೀನತೆಯ ಲಕ್ಷಣಗಳಾಗಿರಬಹುದು. ಸೊ ದೀರ್ಘಕಾಲದ ನಿದ್ರಾಹೀನತೆ ಇದ್ರೆ ವೈದ್ಯರ ಸಲಹೆ ಪಡೆಯಿರಿ, ಆಯಾಸದ ಲಕ್ಷಣಗಳಿದ್ರೆ ವಾಹನ ಚಾಲನೆಯನ್ನು ತಪ್ಪಿಸಿ ಅನ್ನೋ ಸಲಹೆಯನ್ನ ನೀಡಿದೆ. ಸೊ ಏಮ್ಸ್ನ ಈ ಅಧ್ಯಯನ ರಸ್ತೆ ಸುರಕ್ಷತೆಗೆ ಸಂಬಂಧಿಸಿದಂತೆ ನಿದ್ರಾಹೀನತೆಯ ಗಂಭೀರತೆಯನ್ನು ಒತ್ತಿ ಹೇಳುತ್ತೆ. ಸಣ್ಣ ವಾಹನ ಚಾಲಕರು ಸಹ ಈ ಸಮಸ್ಯೆಯಿಂದ ಬಳಲ್ತಾ ಇರೋದ್ರಿಂದ ಸಾರ್ವಜನಿಕರ ಅರಿವು ಮತ್ತು ಶಿಕ್ಷಣ ಕಾರ್ಯಕ್ರಮಗಳ ಅಗತ್ಯ ಇದೆ. ಸರಿಯಾದ ನಿದ್ರೆಯ ಆರೈಕೆ ರಸ್ತೆ ಅಪಘಾತಗಳನ್ನು ತಡೆಗಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಇದರಿಂದ ರಸ್ತೆ ಸುರಕ್ಷತೆಯನ್ನ ಹೆಚ್ಚಿಸಬಹುದು.